ಫಾದರ್ಸ್ ಡೇ 2025. ಯಶ್, ಜಗ್ಗೇಶ್ ಮತ್ತು ಕನ್ನಡ ಚಿತ್ರರಂಗದ ತಾರೆಯರು ವಿಶೇಷ ಫೋಟೋಗಳ ಸಂಭ್ರಮ. ಅಪ್ಪ ಅಂದ್ರೆ ಆಕಾಶ್. ಫಾದರ್ಸ್ ಡೇ ಇವತ್ತು ಎಲ್ಲ ಅಪ್ಪಂದಿರಕ್ಕೂ ಗೌರವ ಪ್ರಪ್ರಥಮ. ಅಪ್ಪಂದಿರನ್ನು ಯಾಕೆ ಹೋಲಿಸಬೇಕಾದ್ರೆ ಆಕಾಶವೇ ಸರಿಹೊಂದುತ್ತದೆ. ನಮ್ಮ ಹಲವಾರು ಸಿನಿ ತಾರೆಯರು ಇವತ್ತಿನೂ ತಮ್ಮ ತಂದೆಯರೊಂದಿಗೆ ಬ್ಲೆಸ್ಫುಲ್ ಫೋಟೋಗಳು ಉತ್ತಮ ಶುಭಾಶಯಗಳನ್ನು ಪಡೆಯಪಿಪ್ಪಿಂದಿರಿದೆ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಒಬ್ಬತ್ತನೆನ್ನ ಮಜರು ಈ ಫೋಟೋ ಗ್ಯಾಲರಿ ಹಂಚಿಕೊಳ್ಳಿ. ಯಾವ ಫೋಟೋ ಗ್ಯಾಲಿ ಮತ್ತೊಂದು ನಿಮಿಷ ತಾರೀರಲ್ಲಿನೇ ಸಾಕ್ಷಾತ್ತಾಂತ್ರ ಸ್ನೇಹ ಕಮೆಸಾಸ್ ಗುರುತಿಸಿ ರಾತ್ರಿ 20 ಮಿಂಗೆ ಕನ್ನಡ ಹೋಗುವುದು. ಇಂಬಿತು ಆಚಾರ ಕನ್ನಡ ಕೊಂಸ ಅಸ್ತರದ ಆಚಾರ ಹರಿನ್ಯೂರ ಪ್ರೇರಣಾಕಿ ಸ್ವರಪ್ಪದೌ ಅರ್ಥಾಡ ಪ್ರಬಳ್ಕ್ರೆ ಜಾಯೇ ಆಕಾಶ್ ವಿಜಯ ಸಂಗಣ ಪ್ರಕಾಶ್ ಆಚಾರ್ಯ ಅತರಡು ಬಿಂದು ಶುಭ್ರ ಸಿಟಿಲಿಜ ದಿನ ಜೊತೆಗೆ ಮಗವಂತರಿಂದ ಭಾಲೆ ಹನಬೇಕು. ವ್ಯಕ್ಸಕರು ಧನಂಜಯ ಕನ್ನಡ ನಾಟಕನು ಮೂರೇ ಕತರದಲ್ಲಿ ನಿಂಪತ್ರಿಂದ ತಂದೆಯರೋಗೆ ಯಾಗೆ ಹಂಚಿಕೊಂಡಿದ್ದಾರೆ. ನಟ ಜಗ್ಗೇಶ್ ಆಚಾರ್ಯ ಯಾವತ್ತೂ ಆಕಸಿಂದ ಹೇತು ಆತನ ತಂದೆಯರ ಮುಸ್ಕಾರದಿಂದ ಬೋತಂ ಮೇಲ್ಸಿಕೊಂಡಿದ್ದಾರೆ. ತಾರ್ ಕೀಕರಣಕ್ಕೆಂದ ಸಿಪ್ಪಟಿ ದಕ್ಷಿಣ ಆಚಾರ್ಯ ವರುಣ್ ತೇಜ್ ಅವರು ತಂದೆಯರು ಜೊತೆಗೆ ಸೋಹಾನಕೊಂಡಿದ್ದಾರೆ. ಒಂದು ಕ್ರಮಮಾನರಿಗೆ ಕಾಂತಿ ತಾರುವ ಮಹಿಳೆ ತಾರೆಯರು ಹಲದ ಗಿರ್ನಿತಿ ಸಾವ್ಯ ಕೀರ್ತಿಕೇ ಸಂಬಂಧ ತಾ ಮೋಹಿಸರು ಕಮಾನ್ ಕುರುಗಣಿಯಾಗಿ ತಮ್ಮ ತಂದೆಯರನ್ನು ತುಂಬೈನ ಗೋತ್ರವೇಲಸಲಿ ತಮ್ಮ ಜಾತಿಯ ಪಕ್ಷದಲ್ಲಿ ಸಪ್ಪಡಕೆ ಹೆರುಷಿ ಮಿಗು ಮೋಡ್ ಪ್ರವಾಹಕ್ಕೆ ಕಾರ್ಯರಮಾಪರಗಳಿಗೂ ಪ್ರತಿ ಕರ್ತವ್ಯದಲ್ಲಿ ಮಹಿಮೆಲೆ ಕೊತ್ತಿರುಷುದು. ಕತೆ ಮತ್ತರು ಪಾಲಲಿರುವವರಿಲ್ಲ. ವಿಜಯ ಕರ್ನಾಟಕ ಅಸ್ಮಾನಿಯ ವೃತವದಿಶಿ ಕ್ಷೇತ್ರಂ ಯೊಹಬನ್ನಿ ನಿಹನ್ಕೊಂಡೆ ಬ್ಯೂಟಿ ಮತ್ತು ಹರ್ಹರಾರಿ ವಿಷಯದ ರವಿ ಎಲ್ಲೋನಸ್ತಾಯೆ ಮತ್ತು ಸ್ಯಾಲಿಯನ್ಸ್ ಸಬ್ರಿ ಮಧ್ಯಮವಾಗಿ ಗೊತ್ತೊನ್ನಿಕೆ ಮೇಲಿ ಕ್ಲಾಸಿಕ ವಿಷಯಗಳು ಅವಗಾಂಜಿಕೆ ಹಲವಾರ ಉಪನಿಷತ್ತು ಓದಿದರೆ ಯಾಕಂದರೆ ಅಸಂದ ಬ್ರಹ್ಮ ತಾಯಾಗಿ ಓದವನ್ನಾಗುತ್ತಾ ಇದೆ. Read more.